ಗೃಹಲಕ್ಷ್ಮಿಯರಿಗೆ 6000 ರೂಪಾಯಿ ಹಣ ವೀಕ್ಷಕರೇ. ಮತ್ತೆ ಇಂಥ ರೇಷನ್ ಕಾರ್ಡ್ ಇದ್ದ ಗೃಹಲಕ್ಷ್ಮಿಯರಿಗೆ ಹಣ ಇನ್ ಮುಂದೆ ಬರೋದಿಲ್ಲ. ಯಾರಿಗೆ ಹಣ ಬರೋದಿಲ್ಲ, ಯಾರಿಗೆ ಹಣ ಬರುತ್ತೆ, ಎಷ್ಟು ಹಣ ಬರುತ್ತೆ, ಯಾವಾಗ ಬರುತ್ತೆ ಎಲ್ಲ ಹೇಳ್ತೀನಿ. ವಿಡಿಯೋನ ಬೇಗನೆ ಲೈಕ್ ಮಾಡಿ. ಹಾಗೆ ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ ಶಾಕಿಂಗ್ ನ್ಯೂಸ್. ಇವರಿಗೆ ಯಾರಿಗೂ ಕೂಡ ಇನ್ ಮುಂದೆ ಅಕ್ಕಿ ಸಿಗೋದಿಲ್ಲ. ಮತ್ತೆ ವೀಕ್ಷಕರೇ, ನಿಮ್ಮ ಮನೆಯ ಗೋಡೆಗಳ ಮೇಲೆ ಈ ತರ ಒಂದು ಸ್ಟಿಕರ್ ಅಂಟಿಸಿದ್ರೆ, UHID sticker, ನೀವು ಎಲ್ಲ ದಾಖಲೆಗಳನ್ನ ರೆಡಿ ಇಟ್ಕೊಳ್ಳಿ. 22ನೇ ತಾರೀಕಿನಿಂದ ಶುರುವಾಗ್ತಾ ಇದೆ ಜಾತಿ ಗಣತಿ ಕರ್ನಾಟಕದಲ್ಲಿ. ಮತ್ತೆ ವೀಕ್ಷಕರೇ, ಕರ್ನಾಟಕಕ್ಕೆ ದೊಡ್ಡ ಹೊಸ ಗುಡ್ ನ್ಯೂಸ್, ಹೊಸ ಬ್ಯಾಡ್ ನ್ಯೂಸ್, ಹೊಸ ನಿಯಮಗಳು ರೇಷನ್ ಕಾರ್ಡ್ ಇದ್ದವರಿಗೆ, ಗೃಹಲಕ್ಷ್ಮಿ ಇದ್ದವರಿಗೆ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಹಾಗೆ ಸೂರ್ಯಗ್ರಹಣ ಕೂಡ ಮತ್ತೊಮ್ಮೆ ಭಾರತ ದೇಶದಲ್ಲಿ ಕಾಣುತ್ತಾ? ಯಾವಾಗ ಇದೆ ಸೂರ್ಯಗ್ರಹಣ, ಸಮಯ ಏನು, ಯಾವ ರಾಶಿಗಳ ಮೇಲೆ ಪರಿಣಾಮ ಬೀರಲಿದೆ, ಅದನ್ನು ಕೂಡ ನೋಡೋಣ. ಹಾಗೆ ನಮ್ಮ ಒಂದು ಕರ್ನಾಟಕ ರಾಜ್ಯಾದ್ಯಂತ ಶಾಲೆಗಳಿಗೆ ರಜೆ ಘೋಷಣೆ. 17ರಿಂದ 18 ದಿನಗಳವರೆಗೂ ಶಾಲೆಗಳಿಗೆ ರಜೆ ಘೋಷಣೆ ಅಂತ ಶಿಕ್ಷಣ ಇಲಾಖೆ ಹೇಳಿರುವಂತದ್ದು. ಇನ್ನು ಬಂಗಾರ ಬೆಳ್ಳಿ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್. ನಿಮ್ಮ ಪ್ರಕಾರ 10 ಗ್ರಾಂ ಚಿನ್ನ ಎಷ್ಟಾಗಬೇಕು? ಬೇಗನೆ ಕಮೆಂಟ್ ಮಾಡಿ ತಿಳಿಸಿ. ಈಗ 1,15,000 ರೂಪಾಯಿ ಆಗಿದೆ. 10 ಗ್ರಾಂ ಚಿನ್ನದ ಅಮೌಂಟ್ ಎಷ್ಟಾಗಬೇಕು? ನನ್ನ ಪ್ರಕಾರ 50ರಿಂದ 60,000 ರೂಪಾಯಿ ಇದ್ರೆ ಓಕೆ. ನಿಮ್ಮ ಪ್ರಕಾರ ಎಷ್ಟಾಗಬೇಕು 10 ಗ್ರಾಮ್ಗೆ ಚಿನ್ನ? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಗಾರರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಯೋಜನೆಗೆ ಸಿಗ್ತಾ ಇದೆ 6000 ರೂಪಾಯಿ. 3 ತಿಂಗಳ ಹಣ ಕಂತು ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ಬಂದಿರೋ ಬಿಗ್ ಬ್ರೇಕಿಂಗ್ ಅಪ್ಡೇಟ್. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿ ಹಣ ಪಡೆದುಕೊಳ್ತಾ ಇದ್ರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಾಕಿ ಇದೆ ಅದನ್ನ ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಅದಕ್ಕೆ ನಿಮಗೆ ಉತ್ತರ ಕೂಡ ಸಿಗುತ್ತೆ. ಆದ್ರೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ, ಅಂದ್ರೆ ನಮಗೆ ಗೊತ್ತಾಗುತ್ತೆ ನಿಮಗೆ ಗೃಹಲಕ್ಷ್ಮಿ ಹಣ ಏಕೆ ಬಂದಿಲ್ಲ ಅಂತ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಸದ್ಯಕ್ಕೆ ಬಂದಿರೋ ಗೃಹಲಕ್ಷ್ಮಿ ಅಪ್ಡೇಟ್ ಏನಪ್ಪಾ ಅಂದ್ರೆ 6000 ರೂಪಾಯಿ ವೀಕ್ಷಕರೇ. ಅಂದ್ರೆ ಜುಲೈ ತಿಂಗಳದ್ದು, ಆಗಸ್ಟ್ ತಿಂಗಳದ್ದು, ಸೆಪ್ಟೆಂಬರ್ ತಿಂಗಳದ್ದು ಕಂತು, ಒಟ್ಟು 3 ತಿಂಗಳ ಕಂತು ಹಣ ಬರಬೇಕಾಗಿದೆ. ಈಗಾಗಲೇ ಜೂನ್ ತಿಂಗಳವರೆಗೂ ಹಣವನ್ನ ಜಮೆ ಮಾಡಲಾಗಿದೆ ವೀಕ್ಷಕರೇ. ಇನ್ನು ಜುಲೈ ತಿಂಗಳ ಹಣ ಕೆಲವರ ಖಾತೆಗೆ ಬಂದಿಲ್ಲ, ಕೆಲವರ ಖಾತೆಗೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಅಕೌಂಟ್ಗೂ ಹಣ ಬಂದಿದ್ದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಹಣ ಬಂದಿಲ್ಲ ಅದನ್ನ ನಮಗೆ ತಿಳಿಸಬಹುದು. ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ. ಅಂದ್ರೆ ಇನ್ನು 4-5 ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ಗೃಹಲಕ್ಷ್ಮಿಯ 4000 ರೂಪಾಯಿ ಹಣ ದಸರಾ ಹಬ್ಬದ ಒಳಗಡೆ, ಅಕ್ಟೋಬರ್ 2ನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ ಬಂದು ಸೇರಲಿದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಎರಡು ಕಂತು ಹಣ ಬಂದು ಸೇರಲಿದೆ. ಮತ್ತು ಯಾರೆಲ್ಲ BPL card ರದ್ದಾಗಿದೆ ನೋಡಿ, ಅಂದ್ರೆ ITR ಮತ್ತೆ ಆ ಒಂದು ತೆರಿಗೆ ಪಾವತಿದಾರರು ಮತ್ತೆ ಗೃಹಲಕ್ಷ್ಮಿ ಅಕೌಂಟ್ ಇದ್ದ, GST account ಇದ್ದವರು ಅಂತವರು ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ. ಮತ್ತು ನಮ್ಮ ಕರ್ನಾಟಕದಲ್ಲಿ 8 ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನ ರದ್ದು ಮಾಡಲು ಕರ್ನಾಟಕ ಸರ್ಕಾರ ಮುಂದಾಗಿದೆ. ಇದರಲ್ಲಿ ಒಟ್ಟು 2 ಲಕ್ಷ ಅನರ್ಹ ಗೃಹಲಕ್ಷ್ಮಿಯರ ಹೆಸರು ಕೂಡ ಬಂದಿದೆ. 2 ಲಕ್ಷ ಮಹಿಳೆಯರ ಹೆಸರು ತೆಗೆದು ಹಾಕಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಗೃಹಲಕ್ಷ್ಮಿ ಯೋಜನೆ ನೋಂದಣಿ ಮಾಡಿಕೊಂಡಿದ್ದ 2 ಲಕ್ಷಕ್ಕೂ ಹೆಚ್ಚು ಮಹಿಳೆಯರ ಹೆಸರನ್ನ ಡಿಲೀಟ್ ಮಾಡಲಾಗಿದೆ. ಇವರ ಪಟ್ಟಿಯಿಂದ ಹೆಸರನ್ನ ತೆಗೆದು ಹಾಕಲಾಗಿದೆ. ಮತ್ತು ಇನ್ಕಮ್ ಟ್ಯಾಕ್ಸ್ ಫೈಲ್ ಪಾವತಿ ಮಾಡುವವರು, ಸರಕು ಮತ್ತು ಸೇವಾ ತೆರಿಗೆ GST return ಸಲ್ಲಿಕೆ ಮಾಡ್ತಾ ಇದ್ದವರು ಮುಖ್ಯ ಕಾರಣವಾಗಿದೆ ಅಂತ ಹೇಳಲಾಗಿದೆ. ಅಂದರೆ ಗೃಹಲಕ್ಷ್ಮಿ ಅಕೌಂಟ್ ಇದ್ದ, GST account ಇದ್ದ, ಅಂದ್ರೆ ಗೃಹಲಕ್ಷ್ಮಿಯರ ಯಜಮಾನರಿಗೂ ಕೂಡ ಇದು ಅನ್ವಯವಾಗುತ್ತೆ. ನಿಮ್ಮ ಯಜಮಾನರು ಯಾರಾದ್ರೂ GST ಸಲ್ಲಿಕೆ ಮಾಡ್ತಾ ಮತ್ತೆ ಅವರು ಟರ್ನ್ ಓವರ್ ಕೂಡ ಮಾಡ್ತಾ ಇರ್ತಾರೆ, ಸರ್ಕಾರಕ್ಕೆ ಇಲ್ಲಿ ಟ್ಯಾಕ್ಸ್ ಕೂಡ ಪೇ ಮಾಡ್ತಾ ಇರ್ತಾರೆ, ಅಂತವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಾಗಿರೋದಿಲ್ಲ. ಆದ್ರೂ ಕೂಡ ತುಂಬಾ ಜನರು ಅರ್ಜಿಯನ್ನು ಹಾಕಿದ್ದಾರೆ. ಈಗ ಇನ್ನೊಮ್ಮೆ ಪರಿಷ್ಕರಣೆ ಮಾಡಲಾಗ್ತಾ ಇದೆ. 2 ಲಕ್ಷ ಹೆಸರುಗಳನ್ನ ಡಿಲೀಟ್ ಮಾಡಲಾಗಿದೆ. 2 ಲಕ್ಷ ಜನರಿಗೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ಮಾತ್ರವಲ್ಲದೆ ನಮ್ಮ ಕರ್ನಾಟಕದಲ್ಲಿ ಒಟ್ಟು 8 ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡಲು ರಾಜ್ಯ ಸರ್ಕಾರ ಮುಂದಾಗಿದೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನರ್ಹರ ಪಟ್ಟಿ ರಿಲೀಸ್. ಹೌದು, ಸಂಬಂಧಪಟ್ಟವರಿಗೆ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ಸ್ಪಷ್ಟನೆ ಪಡೆಯೋಕ್ಕೂ ಮೊದಲೇ ಪಡಿತರವನ್ನ ಸ್ಥಗಿತ ಮಾಡಲು ತೀರ್ಮಾನ ಮಾಡಲಾಗಿದೆ. ಅಂದರೆ ಅವರಿಗೆ ಅನ್ನಭಾಗ್ಯ ಯೋಜನೆ ಕೂಡ ಸಿಗೋದಿಲ್ಲ ಅಂತ ಹೇಳಲಾಗಿದ್ದು, ಅನರ್ಹ ಪಡಿತರ ಚೀಟಿ ರದ್ದು ಮಾಡಲು ಈಗ ಸರ್ಕಾರ ಮುಂದಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ 7 ಲಕ್ಷ ಕಾರ್ಡುಗಳು ಹಾಗೂ ಬೆಂಗಳೂರು ನಗರದಲ್ಲಿ 1 ಲಕ್ಷ ಅನರ್ಹ ಪಡಿತರ ಚೀಟಿಗಳು ಪತ್ತೆಯಾಗಿದ್ದಾವೆ. ಈ ತಿಂಗಳ ಪಡಿತರ ಆಹಾರ ಧಾನ್ಯ ಸಿಕ್ಕಿಲ್ಲವೇ? ಮನೆಗೆ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ನೋಟಿಸ್ ಬಂದಿದೆಯಾ? ಕೂಡಲೇ ಆಹಾರ ಇಲಾಖೆ ಅಥವಾ ನ್ಯಾಯಬೆಲೆ ಅಂಗಡಿಗೆ ಭೇಟಿ ಕೊಟ್ಟು ಕಾರಣವನ್ನ ಪರೀಕ್ಷಿಸಿಕೊಳ್ಳಿ. ನೀವು ಏನಾದರೂ ಶ್ರೀಮಂತರಾಗಿದ್ದರೆ ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ. ನೀವು ಅರ್ಜಿ ಹಾಕಿದಾಗ ನಿಮ್ಮ ಪರಿಸ್ಥಿತಿ ಬಡತನ ಇರಬಹುದು, ಆದ್ರೆ ಈಗ ಪರಿಸ್ಥಿತಿ ನಿಮ್ದು ಸುಧಾರಣೆ ಆಗಿದ್ದರೆ, ನೀವು BPL to APL ಆಗಿದ್ದರೆ, ಅಂದರೆ ನಿಮ್ಮ ವಾರ್ಷಿಕ ಆದಾಯ 1,20,000 ರೂಪಾಯಿ ದಾಟಿದ್ದರೆ ನೀವು BPL card ಅನ್ನು ತೆಗೆದುಹಾಕಿ APL card ಪಡೆಯಬೇಕು ಅಂತ ಕೇಂದ್ರ ಸರ್ಕಾರದ ನಿಯಮ ಇದೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳ ಮೇಲೆ ನೋಟಿಸ್ ಅನ್ನು ಹಾಕಲಾಗ್ತಾ ಇದೆ. ಮತ್ತೆ ಯಾರ್ದೆಲ್ಲ ಪಡಿತರ ಚೀಟಿಗಳು ರದ್ದಾಗಿದ್ದಾವೆ, ಪಡಿತರ ಚೀಟಿಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಕೊಡಬೇಕಾಗುತ್ತದೆ. ಪಟ್ಟಿಯಲ್ಲಿರುವ ಅಂದ್ರೆ ಪಡಿತರ ಚೀಟಿದಾರರ ಪ್ಯಾನ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಕೊಡಬೇಕಾಗುತ್ತದೆ. ಸದಸ್ಯರ ಆದಾಯ ಪ್ರಮಾಣ ಪತ್ರ ಜೆರಾಕ್ಸ್ ಕೂಡ ಕೊಡಬೇಕಾಗುತ್ತದೆ. ಬಾಡಿಗೆ ಮನೆಯಲ್ಲಿ ವಾಸವಿದ್ದರೆ ಬಾಡಿಗೆ ಮನೆ ಕರಾರು ಪತ್ರ ಜೆರಾಕ್ಸ್, ಸ್ವಂತ ಮನೆಯಲ್ಲಿದ್ದರೆ ಮನೆಯ ಪತ್ರದ ಜೆರಾಕ್ಸ್, ಪಡಿತರ ಚೀಟಿದಾರರು ನೌಕರಿಯ ಬಗ್ಗೆ ಮಾಹಿತಿ, ಪಡಿತರ ಚೀಟಿದಾರರ 2 ಮೊಬೈಲ್ ಸಂಖ್ಯೆ, ವಿದ್ಯುತ್ ಬಿಲ್ ಎಲ್ಲ ದಾಖಲೆಗಳನ್ನ ಕೊಡಬೇಕಾಗುತ್ತದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಇಲ್ಲಿ ಪಡಿತರ ಚೀಟಿಗಳನ್ನ ರದ್ದು ಮಾಡಲು ಸರ್ಕಾರ ಮುಂದಾಗಿದೆ. ಮತ್ತೊಮ್ಮೆ ಇಲ್ಲಿ ಪಡಿತರ ಚೀಟಿಗಳನ್ನ ಪರಿಷ್ಕರಣೆ ಮಾಡಲಾಗುತ್ತೆ. ಒಂದು ವೇಳೆ ನಿಮ್ಮ ಒಂದು ಪಡಿತರ ಚೀಟಿ ಏನಾದರೂ ರದ್ದಾದರೆ ನೀವು ನಿಮ್ಮ ಒಂದು ಪಡಿತರ ಚೀಟಿಯಲ್ಲಿ ಲಿಂಕ್ ಇರುವ ಎಲ್ಲ ಹೆಸರುಗಳ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಕೊಡಬೇಕಾಗುತ್ತೆ. ಎಲ್ಲ ಸದಸ್ಯರ ಪಡಿತರ ಚೀಟಿಗೆ ಆಧಾರ್ ಕಾರ್ಡ್ ನೀವು ಜೆರಾಕ್ಸ್ ಪ್ರತಿಯನ್ನ ಕೊಡಬೇಕಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ.
ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. UHID sticker ನಿಮ್ಮ ಮನೆಯ ಮೇಲೆ, ಗೋಡೆಗಳ ಮೇಲೆ ಅಂಟಿಸಿದ್ದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಚಾಲನೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಇರಲಿದೆ. ನಿಮ್ಮ ಮನೆಗೆ ಶಿಕ್ಷಕರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಕೂಡ ಬರಲಿದ್ದಾರೆ. ಈ 60 ಪ್ರಶ್ನೆಗಳು ಒಳಗೊಂಡ ಒಂದು ಟಿಕ್ ಮಾರ್ಕ್ ಮಾಡೋ ಒಂದು ಫೈಲ್ ಕೂಡ ತಗೊಂಡ್ಬರ್ತಾರೆ ಮತ್ತು ಅದಕ್ಕೆ ಕೇಳೋ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕೊಡಬೇಕಾಗುತ್ತೆ ಅಂತ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೇಳಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ನಿಮ್ಮ ಆಧಾರ್ ಕಾರ್ಡ್ಗೆ ಪಡಿತರ ಚೀಟಿ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿದೆಯೋ ಇಲ್ವೋ ಅದನ್ನ ಚೆಕ್ ಮಾಡ್ತಾರೆ. ಮತ್ತೆ ನಿಮ್ಮ ಮೊಬೈಲ್ಗೆ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಆಧಾರ್ ನಂಬರ್ಗೆ ಅಂದ್ರೆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTPಯನ್ನು ಹೇಳಿ ನೀವು ಸಮೀಕ್ಷೆಯನ್ನ ಪೂರ್ಣಗೊಳಿಸಬಹುದು. ಈಗಾಗಲೇ ವಿದ್ಯುತ್ ಮೀಟರ್ ಅಡಿಯಲ್ಲಿ ಈ ಒಂದು UHID number ಅನ್ನು ಕೂಡ ಹಾಕಲಾಗಿದೆ. ಸಮೀಕ್ಷೆ ID column ಇನ್ನು ಕೂಡ ಖಾಲಿ ಇದೆ. ನಿಮ್ಮ ಮನೆಗೆ ಅಧಿಕಾರಿಗಳು ಬಂದು ಅಥವಾ ಶಿಕ್ಷಕರು ಬಂದು ಎಲ್ಲ ಒಂದು ಸರ್ವೆಯನ್ನ ಮಾಡ್ತಾರೆ, ಒಂದು ಸಮೀಕ್ಷೆಯನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಎಷ್ಟು ಒಂದು ಓದುತ್ತಿದ್ದಾರಾ ಅಂದ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವರು ಎಷ್ಟು ಯಾವ ಶಾಲೆಗೆ ಹೋಗ್ತಾ ಇದ್ದಾರೆ, ಯಾವ ತರಗತಿ ಹೋಗ್ತಾ ಇದ್ದಾರೆ, ಮತ್ತೆ ಪೇರೆಂಟ್ಸ್ ಪಾಲಕರು ಏನೆಲ್ಲ ಮಾಡ್ತೀರಾ, ಕೆಲಸ ಏನ್ ಮಾಡ್ತೀರಾ, ಶೈಕ್ಷಣಿಕವಾಗಿ ಮತ್ತು ಇಲ್ಲಿ ವೈಜ್ಞಾನಿಕವಾಗಿ ಎಲ್ಲ ಒಂದು ಸಮೀಕ್ಷೆಯನ್ನ ಮಾಡಲಿದ್ದಾರೆ. ಆರ್ಥಿಕವಾಗಿ ಯಾವ ತರ ಇದೆ ಪರಿಸ್ಥಿತಿ, BPL card ಇದೆಯಾ, APL card ಇದೆಯಾ, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯೋ ಇಲ್ವೋ, ಮತ್ತು ಎಷ್ಟು ಸದಸ್ಯರು ಒಂದು ಮನೆಯಲ್ಲಿ ಇರ್ತಾರೆ, ಏನೆಲ್ಲ ಕಲಿತಾರೆ, ಏನೆಲ್ಲ ಮಾಡ್ತಾರೆ, ಎಲ್ಲ ಡೀಟೇಲ್ ಆಗಿ ಇದರಲ್ಲಿ ಒಂದು ಮಾಹಿತಿಯನ್ನ ಪಡೆದುಕೊಳ್ತಾರೆ. ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಬಂಗಾರದ ಬೆಲೆ ಈಗ ಗಗನಕ್ಕೆ ಏರಿದೆ ಅಂತ ಹೇಳ್ಬೋದು. 1,16,000 ಮತ್ತೆ ದಾಖಲೆ ಬರೆದ ಚಿನ್ನದ ಬೆಲೆ ಅಂತ ಹೇಳ್ಬೋದು. ಮತ್ತೆ 800 ರೂಪಾಯಿ ಏರಿಕೆ ಆಗಿದೆ. ಬೆಳ್ಳಿ ದರ ಈಗ 1,37,000 ರೂಪಾಯಿ 1 ಕೆಜಿಗೆ. ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರಿಕೆ ಟ್ರೆಂಡ್ ಜನರಿಗೆ ಶಾಕ್ ಕೊಟ್ಟಿದೆ. ಇನ್ನು ಬಂಗಾರ ಅಂಗಡಿಗಳು ಕೂಡ ಖಾಲಿ ಖಾಲಿ, ಜನರು ಚಿನ್ನ ಖರೀದಿ ಮಾಡಲು ಹಿಂದೇಟು ಹಾಕ್ತಾ ಇದ್ದಾರೆ ಅಂತ ಇಲ್ಲಿ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ ಅಂತಾನು ಕೂಡ ಇಲ್ಲಿ ಹೇಳ್ಬೋದು. ಮತ್ತೆ ವೀಕ್ಷಕರೇ, ಚಿನ್ನದ ಬೆಲೆ ದಾಖಲೆ ಮಟ್ಟಕ್ಕೆ ಏರಿಕೆ ಆಗಿದ್ದು ಈಗ 24 ಕ್ಯಾರೆಟ್ 10 ಗ್ರಾಂ ಚಿನ್ನ ಬೆಂಗಳೂರಿನಲ್ಲಿ 1,16,100 ರೂಪಾಯಿ ಆಗಿರುವಂತದ್ದು. 1,16,000 ರೂಪಾಯಿ ಗಡಿ ದಾಟಿದ್ದು ಇತಿಹಾಸದಲ್ಲೇ ಚಿನ್ನದ ಬೆಲೆ ಗಗನಕ್ಕೇರಿರೋದು ಇದೇ ಮೊದಲ ಬಾರಿ. ಇನ್ನು ಬೆಳ್ಳಿ ದರ ಕೂಡ ಇತಿಹಾಸದಲ್ಲೇ ಮೊದಲ ಬಾರಿಗೆ 1,37,000 ರೂಪಾಯಿಗೆ ಟಚ್ ಆಗಿದೆ. ಅಂದ್ರೆ ಇಲ್ಲಿ ಬಂಗಾರ ಮತ್ತು ಬೆಳ್ಳಿ ಬೆಲೆ ನೀವು ಕಂಪೇರ್ ಮಾಡಿ ನೋಡಿ, ಬೆಳ್ಳಿ ದರ 1 ಕೆಜಿ ಮೇಲೆ 35,000 ರೂಪಾಯಿ ಏರಿಕೆ ಆಗಿದೆ ಹೋದ ತಿಂಗಳಕ್ಕೆ ಕಂಪೇರ್ ಮಾಡಿದ್ರೆ. ಅದೇ ತರ ಬಂಗಾರ ಹೋದ ತಿಂಗಳಕ್ಕೆ ಕಂಪೇರ್ ಮಾಡಿದ್ರೆ 15,000 ರೂಪಾಯಿ ಏರಿಕೆ ಆಗಿದೆ 10 ಗ್ರಾಮ್ ಮೇಲೆ. ಇಲ್ಲಿ 10 ಗ್ರಾಮ್ ಟು 1 ಕೆಜಿ ಲೆಕ್ಕ ಮಾಡಿದ್ರೆ ಇಲ್ಲಿ ಬೆಳ್ಳಿ ದರ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ. ಇನ್ನು ಇನ್ನೊಂದು ಕಡೆಗೆ ಹೇಳೋದಾದ್ರೆ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಬರೋದು ಇದು ಶಾಲೆಗಳಿಗೆ ರಜೆ ಬಗ್ಗೆ. ಹೌದು, ಇದೇ ಒಂದು ಸೆಪ್ಟೆಂಬರ್ 20ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಹೌದು, ಎಲ್ಲ ಶಾಲೆಗಳು ಅಂದ್ರೆ ಇಲ್ಲಿ ಆ ಪಬ್ಲಿಕ್ ಸ್ಕೂಲ್ ಬರುತ್ತೆ, ಪ್ರೈವೇಟ್ ಸ್ಕೂಲ್ ಬರುತ್ತೆ, ಗೌರ್ಮೆಂಟ್ ಸ್ಕೂಲ್ ಬರುತ್ತೆ. ಎಲ್ಲ ಶಾಲೆಗಳು ಆ ಚಿಕ್ಕ ಮಕ್ಕಳಿಂದ ಹಿಡಿದು ಅಂದ್ರೆ ನರ್ಸರಿ LKGಯಿಂದ ಹಿಡಿದು 10ನೇ ತರಗತಿವರೆಗೂ ಎಲ್ಲ ಶಾಲೆಗಳಿಗೆ ಇಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ ವೀಕ್ಷಕರೇ. ಒಟ್ಟು ಇದು 17 ದಿನದ ಒಂದು ರಜೆ ಅಂತ ಹೇಳ್ಬೋದು. ದಸರಾ ಹಬ್ಬಕ್ಕೆ ಇದು ಒಂದು ರಜೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಹೌದು, ಕರ್ನಾಟಕದ ಶಾಲೆ ಮಕ್ಕಳಿಗೆ ಸೆಪ್ಟೆಂಬರ್ 20ರಿಂದ ದಸರಾ ರಜೆ ಆರಂಭವಾಗಲಿದ್ದು, ಒಟ್ಟು 18 ದಿನಗಳವರೆಗೂ ಅಂದ್ರೆ ಅಕ್ಟೋಬರ್ 7 ಅಥವಾ 8ನೇ ತಾರೀಕಿನವರೆಗೂ ರಜೆ ಇರಲಿದೆ. ಈ ಬಗ್ಗೆ ಕರ್ನಾಟಕ ಶಿಕ್ಷಣ ಇಲಾಖೆ ಮಾಹಿತಿ ನೀಡಿದ್ದು, ಶೈಕ್ಷಣಿಕ ವರ್ಷ ಆರಂಭದಲ್ಲಿಯೇ ರಜೆ ಹಾಗೂ ಕಾರ್ಯಚಟುವಟಿಕೆಗಳ ವೇಳಾಪಟ್ಟಿಯನ್ನ ಬಿಡುಗಡೆ ಕೂಡ ಇಲ್ಲಿ ಮಾಡಿರುವಂತದ್ದು. ಇನ್ನು ದಸರಾ ರಜೆ ಸೆಪ್ಟೆಂಬರ್ 20ರಿಂದ ಆರಂಭವಾಗಿದ್ದು ಅಕ್ಟೋಬರ್ 7ರವರೆಗೂ ಇರಲಿದ್ದು, ಶಿಕ್ಷಣ ಇಲಾಖೆ ಆದೇಶದ ಪ್ರಕಾರ ಶಾಲಾ ವಿದ್ಯಾರ್ಥಿಗಳಿಗೆ ದಸರಾ ರಜೆ ಒಟ್ಟು 18 ದಿನ ಇರಲಿದೆ. ಆದರೆ ಅಕ್ಟೋಬರ್ 2ಕ್ಕೆ ಗಾಂಧಿ ಜಯಂತಿ ಇರೋದ್ರಿಂದ ಆ ದಿನದಂದು ಮಕ್ಕಳು ಶಾಲೆಗೆ ಬಂದು ಗಾಂಧಿ ಜಯಂತಿ ಆಚರಿಸಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಶಾಲೆಗಳಿಗೆ ಭೇಟಿ ಕೊಡಬಹುದು ಅಥವಾ ಕರೆ ಮಾಡಿ ಮಾತನಾಡಿ ನಿಮ್ಮ ಒಂದು ಪ್ರಾಂಶುಪಾಲರಿಗೆ, ಹೆಡ್ ಮಾಸ್ಟರ್ಸು ಅವರಿಗೆ ಕರೆ ಮಾಡಿ ನೀವು ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ ಆಗಿ ಅಪ್ಡೇಟ್ ಅನ್ನ ತಗೋಬಹುದು. ವೀಕ್ಷಕರೀಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದೇ ತಿಂಗಳ ಎರಡನೇ ಗ್ರಹಣ, ಚಂದ್ರಗ್ರಹಣ ಆಯಿತು, ಈಗ ಸೂರ್ಯಗ್ರಹಣ ವೀಕ್ಷಕರೇ. ಹೌದು, ಇದೇ ಒಂದು ಸೆಪ್ಟೆಂಬರ್ 21ರಂದು ನಡೆಯಲಿದೆ ಸೂರ್ಯಗ್ರಹಣ. ಭಾರತದಲ್ಲಿ ಸೂರ್ಯಗ್ರಹಣ ಕಾಣುತ್ತಾ? ನೋ. ಹೌದು ವೀಕ್ಷಕರೇ, ಸೂರ್ಯಗ್ರಹಣ ಈ ಬಾರಿ ಭಾರತದಲ್ಲಿ ಗೋಚರವಾಗೋದಿಲ್ಲ ಅಂತಾನೆ ಹೇಳ್ಬಹುದು. ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣ ಇರಲಿದೆ. ಆ ಒಂದು ಸೆಪ್ಟೆಂಬರ್ 21 ರಾತ್ರಿ ನಮ್ಮ ಭಾರತದಲ್ಲಿ ರಾತ್ರಿ 10:59ಕ್ಕೆ ಈ ಒಂದು ಗ್ರಹಣ ಪ್ರಾರಂಭವಾಗುತ್ತೆ. ಮತ್ತೆ ಮುಕ್ತಾಯವಾಗೋದು 3 ಗಂಟೆ 23 ನಿಮಿಷಕ್ಕೆ ಅಂತ ಇಲ್ಲಿ ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲದೆ ಸೆಪ್ಟೆಂಬರ್ 21ರಂದು ಈ ಒಂದು ಮೂರು ರಾಶಿಯವರಿಗೆ ಒಂದು ತುಂಬಾನೇ ಬಂಪರ್ ಅಂತಾನೆ ಹೇಳ್ಬೋದು. ವೃಷಭ ರಾಶಿ ಹಾಗೂ ಸಿಂಹ ರಾಶಿ ಮತ್ತು ಧನು ರಾಶಿ, ಈ ಮೂರು ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಹೀಗಾಗಿ ನಿಮ್ಮ ಒಂದು ಜೇಬು ಧನ ಸಂಪತ್ತಿನಿಂದ ಕೂಡಬಹುದು, ನಿಮ್ಮ ಬಾಳಲ್ಲಿ ಸಂತೋಷದ ಆಗಮನವು ಹೆಚ್ಚಾಗಿ ಆಗುವುದು. ಆದ್ದರಿಂದ ನೀವು ಜೀವನದಲ್ಲಿ ಸಾಕಷ್ಟು ನೆಮ್ಮದಿಯನ್ನು ಹೊಂದುವಿರಿ ಅಂತ ಹೇಳಲಾಗಿದ್ದು, ಇನ್ನು ಬೇರೆ ರಾಶಿಯವರು ಕೂಡ ದೇವರ ಪ್ರಾರ್ಥನೆ ಮತ್ತು ಸೂರ್ಯ ನಮಸ್ಕಾರ, ಸೂರ್ಯದೇವನ ಪ್ರಾರ್ಥನೆ ಮಾಡಿ ಅಂತ ಹೇಳಲಾಗಿದ್ದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ.